ನಮ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಿ ಸನ್ಮಾನಿಸಲು ಒಂದು ಕಾರ್ಯಕ್ರಮ ಆಯೋಜಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಹೋದ ವರ್ಷ ಆಗಲಿಲ್ಲ. ಈ ವರ್ಷ ನಮ್ಮ ಯುವಕ ಸದಸ್ಯರೆಲ್ಲ ಅದನ್ನು ಮಾಡಿಬಿಡೋಣ ಒಂದ್ಸರಿ, ಯಾಕಂದರೆ ಸಮಾಜದವರು ಒಟ್ಟಿಗೆ ಸೇರ್ಬೇಕಾದ್ರೆ ಏನಾದರೂ ಒಂದು ಕಾರ್ಯಕ್ರಮ ಅಂತ ದೊಡ್ಡ ಕಾರ್ಯಕ್ರಮ ಮಾಡೇ ಬರ್ತಾರೆ. ಹಾಗಾಗಿ ನಮ್ಮ ಎಲ್ಲ ವ್ಯೂಸ್ನ ಹಂಚ್ಕೋಬೋದು, ಈ ಕಾರ್ಯಕ್ರಮ ಮಾಡ್ರಿ ಅಂತಂದು ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ನಡೆದ ಮೀಟಿಂಗ್ನಲ್ಲಿ ಅವರು ನಮಗೆ ಹೇಳಿದರು. ಹಾಗಾಗಿ ಇಪ್ಪತ್ತೆಂಟು ಆರಕ್ಕಾಯಿತು ಮೀಟಿಂಗು ಸಮಾಜದ್ದು. ಅವತ್ತು ಈ ಪ್ರತಿಭಾ ಪುರಸ್ಕಾರ ಮಾಡೋಣ, ನಮ್ಮ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುರಸ್ಕರಿಸಲು ತೀರ್ಮಾನಿಸಲಾಗಿದೆ.
S S L C ಮತ್ತು P U C, ದ್ವಿತೀಯ ಪಿ ಯು ದ್ವಿತೀಯ ಪಿ ಯು ಸಿ.
S S L C ಮತ್ತು ಪಿ ಯು ಸಿಯಲ್ಲಿ ಅಲ್ಲ, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತು ಮತ್ತು ಅದಕ್ಕೆ ಅದಕ್ಕೂ ಅಧಿಕ ಮತಗಳ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲು ತೀರ್ಮಾನಿಸಲಾಗಿದೆ. ಹಾಗಾಗಿ ನಾವು ಕಾರ್ಯಕ್ರಮವನ್ನು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಅದ್ಧೂರಿಯಾಗಿ ಮಾಡೋಣ ಅಂತ ತೀರ್ಮಾನಿಸಿ.
ಹಾಗೂ ನನ್ನ ಸಮಾಜದ ಅಣ್ಣ ತಮ್ಮಂದಿರೇ, ಇಂದಿನ ಯುವಕರೇ ಮುಂದಿನ ದೇಶದ ಭವಿಷ್ಯತ್ತಿಗೆ ಕಾರಣ ಆಗ್ತಕ್ಕಂಥವ್ರು. ಅಂಥ ಒಂದು ಪ್ರತಿಭೆಗಳಿಗೆ ನಾವು ಏನಪ್ಪ ಅಂದ್ರೆ ಪ ಒಂದು ಗೌರವ, ಅವರು ಪಡೆದಿರ್ತಕ್ಕಂಥ ಗೌರವ, ಅವರು ತಮ್ಮ ಒಂದು ಅಭ್ಯಾಸ ಮಾಡೋದ್ರಲ್ಲಿ ಏನು ತಮ್ಮ ಒಂದು ಹೆಚ್ಚಿನ ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ, ಹೆಚ್ಚಿನ ಅಂಕ ತೋರಿಸಿದ್ದಾರೆ, ಅವರಿಗೆ ನಾವು ಪುರಸ್ಕಾರ ಮಾಡುವುದರಿಂದ ನಮ್ಮ ಅವರು ಇನ್ನೂ ಅವರಿಗೆ ಸ್ಫೂರ್ತಿ ಬಂದು ಹೆಚ್ಚಿನ ರೀತಿಯಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಅವರು ಒಂದು ಒಂದು ಆಸ್ತಿ ಆಗ್ತಾರೆ ಅಂತ ಭಾವನೆಯನ್ನು ತಿಳಿದುಕೊಂಡು ನಾವೆಲ್ಲರೂ ನಮ್ಮ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರ, ಗೌರವಾನ್ವಿತ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ತೊಂಬತ್ತು ಅಂಕಗಳ ಹೆಚ್ಚಿಗೆ ರೀತಿಯಲ್ಲಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಬೇಕು ಬಣಜಿಗ ಸಮಾಜದ ವತಿಯಿಂದ.
ಯಾವ ಸಮಾಜ
ಅಲ್ಲ, ಇದೇನು ಮತ್ತೆ ತಾಲೂಕಿಗೆ ಜಿಲ್ಲೆಗೆ?
ಎಷ್ಟನೇ ತಾರೀಕು ಮಾಡ್ತೀರಿ?
ಇಪ್ಪತ್ತನೇ ತಾರೀಕು, ಇದೇ ಇದೇ ತಿಂಗಳ ಇಪ್ಪತ್ತನೇ ತಾರೀಕಿನಂದು ಮುಂಜಾನೆ ಹತ್ತುವರೆ ಗಂಟೆಗೆ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಮಾಡ್ತಾ ಇದ್ದೀವಿ. ಆದ ಕಾರಣ ಇದೆಲ್ಲ ನಮ್ಮ ಸಮಾಜದವರೆಲ್ಲರೂ ಮತ್ತು ಆ ದಿನ ಇಪ್ಪತ್ತನೇ ತಾರೀಕಿಗೆ ಬಂದು
ಗೆಸ್ಟ್ಗಳು ಯಾರು ಬರ್ತಾರೆ?
ಗೆಸ್ಟ್ ಯಾರು ಬರ್ತಾರೆ?
ಗೆಸ್ಟು ಅದನ್ನು ನಾವು ನಮ್ಮ ಸಮಾಜದ ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರು, ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರು
ರಾಜ್ಯಾಧ್ಯಕ್ಷರು,
ಮಲ್ಲಿಕಾರ್ಜುನ್ ಕರಡಿಗೆ,
ಮಲ್ಲಿಕಾರ್ಜುನ್ ಕರಡಿಗೆ ಅವರು, ರೂಢಿಗೆ ಮಲ್ಲಿಕಾರ್ಜುನ್ ರೂಢಿಗೆ ಅವರು.
ವಿದ್ಯಾರ್ಥಿಗಳು ಹೆಂಗ್ ಸಂಪರ್ಕ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟನೇ ತಾರೀಕು ಮಾಡಬೇಕು,
ಅದನ್ನೆಲ್ಲ ವಿದ್ಯಾರ್ಥಿಗಳು ನಾವು ಸಂಪರ್ಕ ಮಾಡ್ತೀವಿ.
ಎಷ್ಟನೇ ತಾರೀಕಿನೊಳಗೆ ಸಂಪರ್ಕ
ನಮ್ಮ ಈ ಒಂದು ಗೌರವಾನ್ವಿತ ವಿದ್ಯಾರ್ಥಿಗಳನ್ನ ಕರೆತರುವಲ್ಲಿ ನಮ್ಮ ಒಂದು ಸಮಾಜದ ಬಂಧುಗಳಾಗಿರ್ತಕ್ಕಂಥ ಅವರಿಗೆ ನಾವು ಪ ಏನಪ್ಪ ಅಂದ್ರೆ ಅವು ಇದನ್ನು ಇದು ಎಲ್ಲ ಒಂದು ಅವರ ವಿದ್ಯಾರ್ಥಿಗಳ ಹೆಸರು ತಗೋಬೇಕಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದೀವಿ. ಅದರಲ್ಲಿ ಸಂಗಮೇಶ್ ಕೋಟೆ ಅವರು
ಇರಲಿ ಬಿಡ್ರಿ, ನೀವು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಕೇವಲ
ಆಮೇಲೆ
ರುದ್ರಪ್ಪ ಹೊಸಕೇರಿ, ರುದ್ರಪ್ಪ ಹೊಸಕೇರಿ, ರುದ್ರಪ್ಪ ಹೊಸಕೇರಿ.
ಆಮೇಲೆ ನಮ್ಮ
ನಾವು ಸ ನಮ್ಮ ಸಮಾಜದ ಏನು ಕ್ಷೇಮಾಭಿವೃದ್ಧಿ ಸಂಘದಿಂದ ಅವರಿಗೆ ಸಹಾಯಧನ ನೀಡಿದ್ವಿ. ಅವರು ಇವಾಗ ಹಾಸನದಲ್ಲಿ ಬೆಸೆಟ್ನಲ್ಲಿ ಓದ್ತಾ ಇದ್ದಾರೆ. ಅವ್ರು ಇನ್ನೂ ಎಜುಕೇಶನ್ ಕಂಪ್ಲೀಟ್ ಆಗಿಲ್ಲ. ಅಂತ ಒಂದು ಏನು ಸತ್ಕಾರ್ಯಕ್ಕೆ ನಾವು ನಾವು ಮಾಡೋದಲ್ಲದೆ ಸ್ಪಾನ್ಸರ್ಸ್ನ ನಾವು ಹುಡುಕಿ ಅವರಿಗೆ ಅಸಿಸ್ಟ್ ಮಾಡ್ತೀವಿ.
ಜೊತೆಗೆ
ನಾವು ನಮ್ಮ ಸಮಾಜದ ವತಿಯಿಂದ ಮಾಡಿದರೂ ಸಹಿತ ನಾವು ವೀರಶೈವ ಸಮಾಜದ ಎಲ್ಲ ಪಂಗಡಗಳು ನಾವು ಪ್ರೀತಿ ಮಾಡ್ತೀವಿ. ಅದು ತೆರನಾಗಿ ಸ ಅದು ಬೇರೆಯಾಗಿ ವೀರಶೈವ ಸಮಾಜದ ವತಿಯಿಂದ ನಾವು ಮಾಡ್ತೀವಿ.
ಹಂಗಲ್ಲ ನಾನು ಹೇಳಿದ್ದು, ಅದ್ರ ವೇದಿಕೆಯಲ್ಲೇ ಮಾಡ್ಬೋದಾಯ್ತಲ್ಲ, ಮತ್ತೆ ಯಾಕೆ ನೀವು ಪರ್ಟಿಕ್ಯುಲರ್ ಇಂಡಿವಿಜುವಲ್ ಮಾಡ್ತಿದ್ರಿ ಅಂತ ಕೇಳಿದ್ವಿ.
ಇದೇ ಮಕ್ಕಳನ್ನ
ಇಲ್ಲ, ಯಾಕಂದ್ರೆ
ನಾವು ನಮ್ಮ ಸಮಾಜದಿಂದ ಮಾಡ್ಬೇಕು ಅನ್ನೋದು ಒಂದು ನಮ್ಮ ಬಯಕೆ
ಐತೆ. ಸಮಾಜದ ವತಿಯಿಂದ ನಾವು ಮಾಡ್ತೀವಿ.
ಅಲ್ರಿ, ನಿಮ್ಮ ಸಮಾಜದ ಬರೀ ಪ್ರತಿಭಾ ಪುರಸ್ಕಾರ ಮಾಡಿಬಿಡೋದು, ಬೇರೆ ಬೇರೆ ಊರಾಗ ಬಣಜಿಗ ಭವನ.
ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ತಾಲೂಕಾ ವೀರಶೈವ ಲಿಂಗಾಯತ ಬಣಜಿಗ ಸಮಾಜದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅಂದರೆ ಶೇಕಡ ತೊಂಬತ್ತು ಪರ್ಸೆಂಟ್ ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಮಾಜದ ವತಿಯಿಂದ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಗಂಗಾವತಿ ನಗರದ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕೈಗೊಳ್ಳಲಾಗಿದೆ.
ಬರ್ರಿ ಸರ್, ಬರ್ರಿ ಸರ್. ಹಾಂ, ಆಗೈತೆ, ಸ್ಟಾರ್ಟ್ ಆಗಿದೆ, ಬನ್ನಿ ಬನ್ನಿ ಸರ್, ಬನ್ನಿ.
ಅದಕ್ಕೆ ಗಂಗಾವತಿ ತಾಲೂಕಿನ ಸಮಾಜ ಬಾಂಧವರು ಯಾರು ತಮ್ಮ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನು ತೊಂಬತ್ತು ಪರ್ಸೆಂಟ್ ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದಿದ್ದಾರೆ, ಅವರು ತಮ್ಮ ಅಂಕಪಟ್ಟಿ ಮತ್ತು ಆಧಾರ್ ಕಾರ್ಡ್ ಫೋಟೋಗಳನ್ನು ನಮ್ಮ ಕೋಟಿ ಸಂಗಪ್ಪ ಅವರು ಮತ್ತು ಮಾಂತೇಶ್ ಗಲ್ಗಲಿ ಕೆಲವೊಂದು ನಾಲ್ಕೈದು ಹೆಸರುಗಳನ್ನು ಕೊಟ್ಟಿದ್ದಾರೆ. ಅವರು ಹತ್ತು ಜನರ ಹೆಸರನ್ನು ಕೊಟ್ಟಿದ್ದಾರೆ. ಅವರಲ್ಲಿ ತಾವು ಹತ್ತನೇ ತಾರೀಕಿನ ಒಳಗಡೆ ಅವನ ಅಂಕಪಟ್ಟಿಗಳನ್ನು ಕೊಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀವಿ. ಜೊತೆಗೆ ಇಪ್ಪತ್ತನೇ ತಾರೀಕಿಗೆ ಎಲ್ಲ ಸಮಾಜ ಬಾಂಧವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತೇಳಿ ವಿನಂತಿಯನ್ನು ನಾನು.
ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರದಂದು ಚನ್ನಬಸಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರ ನಡೆಯಲಿದೆ. ಅದಕ್ಕೆ ಪೂರ್ವವಾಗಿ ತೊಂಬತ್ತು ಪರ್ಸೆಂಟ್ ಅಧಿಕ ಅಂಕ ಪಡೆದವರು ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಆ, ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಏ, ಸಮಾಜದ ಕೆಲವೊಬ್ಬರಲ್ಲಿ ಹೆಸರು ಕೊಟ್ಟಿದ್ವಿ, ಅದರೊಳಗೆ ನೋಂದಾಯಿಸಬೇಕಂತ ವಿನಂತಿ.
ಹೊರಗೆ ಕರ್ಕೊಂಡು ಹೋಗ.